ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi. Bagalkot breaking news. Ghataprabha ನದಿಗೆ ಹರಿದು ಬಂದ ಅಪಾರ ಪ್ರಮಾಣದ ನೀರು. ಬಾಗಲಕೋಟೆಯಲ್ಲಿ ರೈತರ ಬೆಳೆ ಜಲಾವೃತ ಪ್ರದೇಶಕ್ಕೆ ಬೀಳಗಿ ತಹಸೀಲ್ದಾರ್ ಸುಹಾಸ್ ಹಿಂಗ್ಲೆ, ನೋಡಲ್ ಆಫೀಸರ್ ಮುತಾಲಿಕ್ ಭೇಟಿ. ಶಾಶ್ವತ ಪರಿಹಾರ ಕೊಡಿ ಎಂದು ಪಟ್ಟು ಹಿಡಿದ ಕುಳಿತ ರೈತ. ಬೀಳಗಿ ತಾಲೂಕಿನ ಕಾತರ್ಕಿ ಗ್ರಾಮದ ರೈತ ಸಿದ್ದಪ್ಪ ಕೆರಕಲಮಟ್ಟಿ, ಪರಿಹಾರ ಕೊಡಿ, ಇಲ್ಲ ನೇಣು ಹಾಕಿಕೊಳ್ಳಲು ಹಗ್ಗ ಕೊಟ್ಟು ಹೋಗಿ ಎಂದ ರೈತ. ಘಟಪ್ರಭಾ ನದಿ ದಂಡೆಯಲ್ಲಿರುವ ಜಮೀನು ರೈತ ಚೆಂಡು ಹೂ, ಗೋವಿನ ಜೋಳ, ಕಬ್ಬು ಬೆಳೆ ಜಲಾವೃತ. ಹಿಡಕಲ್ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆ. ನದಿ ಪಾತ್ರದ ಜನರಲ್ಲಿ ಈಗಾಗಲೇ ಪ್ರವಾಹದ ಮುನ್ನೆಚ್ಚರಿಕೆ ನೀಡಿರುವ ಜಿಲ್ಲಾಡಳಿತ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕಾತರ್ಕಿ ಗ್ರಾಮ. Ditta Guri News, Bagalkot.
ಒಂದು ನಮ್ಗೊಂದು ದಾರಿ ಕೊಟ್ಟು ಹೋಗ್ಬಿಡ್ರಿ ನೀವು.
ಅದಕ್ಕೆ ಕಿಶ ತುಂಬ ಬಂದಿರ್ತಾರೆ ರೊಕ್ಕನ.
ಅಲ್ರಿ ಸರ್, ನಮಗೆ ಯಾವಾಗೂ ಪರಿಹಾರ ಬಂದೇ ಇಲ್ಲ ಸರ್. ಯಾವ್ದು ಬಂದಾಗೂ ಬಂದಿಲ್ಲ ಸರ್ ಪರಿಹಾರ.
ಏನೂ ನಮಗೆ ಪರಿಹಾರ ಕೊಡುವಲ್ರಿ. ವರ್ಷ ಈ ಅಳತಿ ನಾವು ಲಕ್ಷಾನ್ ಗಂಟ್ಲೆ ಖರ್ಚು ಮಾಡ್ತೀವಿ, ಹೋಗ್ತೀವಿ ರೀ. ಬಡ್ಡಿ ಹಂಗೆ ಎಲ್ಲಾರ ಸಾವ್ಕಾರತೆಲಿ ಸಾಲ ತಗೋತೀವಿ ರೀ. ನಾವು ನಮ್ದು ಏನೂ ಪರಿಹಾರ ಅನ್ನುವಂಥದ್ದು ನಮಗೆ ತಿಳಿಯಗೊಡುವಲ್ರಿ. ಇದಕ್ಕೆ ಹೆಂಗೆ ರೀ ನಮ್ಮದು? ಈ ಅಳತಿ ನಮ್ದು ನೀರು ನಿಂದಿರ್ತತ್ರಿ ವರ್ಷ. ಹೆಂಗೆ ಮಾಡ್ಬೇಕ್ರಿ ನಾವು?
ಈಗ ತಹಸೀಲ್ದಾರ್ ಸಾಹೇಬ್ರು ಬಂದಾರಲ್ಲ, ಏನಂದ್ರು?
ಹಾಂ, ಅಲ್ಲ ಅಲ್ಲ, ಏನು ಮಾಡ್ಬೇಕ್ರಿ ನಾವು? ಈ ಅಳತಿ ಬರ್ತೀರಿ ನಮ್ಮ ಈಗ ನಮ್ಮ ಪರಿಸ್ಥಿತಿ ಗಂಭೀರ ಐತ್ರಿ. ಹೊತ್ತು ಮುನ್ಗೊಡ್ದ ನಾವು ಮನೆ ಕೀಳ್ಬೇಕೀಗ. ದನಕರ ಏನೋ, ನಮ್ಮ ಆಡೇನೋ, ಬದುಕೇನೋ, ನಮ್ಮನ್ನ ಎಲ್ಲಿ ಇಡ್ತೀರ ಇಡ್ರಿ ನೀವು. ಈಗ ಬಂದಿರಿ, ಈಗ ನಮ್ಗೆ ಒಂದು ಹಗ್ಗ ಕೊಟ್ಟ ಹೋಗ್ಬೇಕು ನೀವು. ಇಲ್ಲಿಗೆ ಹೋಗಬಾರ್ದು ನೀವು. ನಾವು ಎಲ್ಲಾರು ಬದುಕ್ತೀವೋ. ಒಂದು ಹಗ್ಗ ಕೊಡ್ರಿ, ಎಲ್ಲಿ ಸಿಕ್ಕಲ್ಲಿ ಹೋಗಂತ ಹೇಳ್ಬಿಡ್ರಿ. ಆ ಥರ ನಾವು ಮಾಡಿಬಿಡ್ತೀವಿ. ಏನ್ರಿ 3 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಏನ್ಕೇನಾರ ಬಂದ್ ಬಂದ ನೋಡ್ಕೊತ ಹೊಕ್ಕಿರಿ. ಇದನ್ನ ಒಟ್ಟು ಆಟ ನೋಡ್ಕೊರಿ ಇದನ್ನ ನಂದು. ಈಗ ಈ ಥರ ನಾ ಮಾಡ್ಬೇಕಾದ್ರೆ ನನ್ನ ಪರಿಸ್ಥಿತಿ ಏನಾಗೈತೆ ನಂದು ಬಾಳೆ.
ಅದನ್ನ ನೋಡ್ಕೊಂಡು ನೀವು ಸದ್ಯಕ್ಕ ನನಗೊಂದು ಹಗ್ಗನ ಕೊಟ್ಟು ಹೋಗ್ರಿ ನೀವು. ಹಂಗ ಹೋಗಕ್ಕ ಹೋಗ್ಬೇಡ್ರಿ ನೀವು. ನಿಮ್ ಗಾಡಿಗೆ ಎಣ್ಣೆ ಬಿಡಿಸ್ತಾನೆ, ಯಾವ್ದಾರ ಒಂದ್ ನನಗ ಸಕ್ಸಸ್ ಮಾಡಿ ಹೋಗ್ರಿ ನೀವು ಈಗ. ಹಂಗ ಹೋಗುವಂತ ಕಾರಣ ಇಲ್ಲ ನನಗೀಗ. ಈಗ ಯಾವ್ದಾರ ಒಂದ್ ನನಗೆ ದಾರಿ ಕೊಟ್ಟ ನೀವು ಹೋಗುದು. ಈಗ ನಾನು ಹೊಲ ಬಿಟ್ಟ ಹಂಗ ಹೋಗುವಂಗಿಲ್ಲ. ಇಲ್ಲ, ನಾ ಹಂಗ ಬಿಡುವುದಿಲ್ಲ ಇನ್ನ.
ನನ್ನ ಮಗ ನೋಡಿ ನೀರು ಹೆಂಗೆ ಬರತ್ತೆ ನೋಡ್ರಿ.
ಈಗ ನಾ ನೀರಿನ ಮಗ್ಲ ಕೂತೀನಿ, ನೀರ್ ಹೆಂಗ್ ಬರಕತ್ತೈತ್ ನೋಡ್ರಿ ಈಗ. ಏನದ ನೀರಾಗ ಹೊಳ್ಳ ಹೊಳ್ಳ ಅಂದ್ರೆ ಅದ್ರ ಹೊಳ್ಳೆ ಬಿಡ್ತಾನ. ಏನ್ರಿ ನಮ್ಮ ಪರಿಸ್ಥಿತಿ ಇವೆಲ್ಲ? ಈ ಸದ್ಯಕ್ಕ ಏನಾರ ನೀವು ಇನ್ನ ದುಡ್ಡು ಕೊಟ್ಟು ಏನಾರ ನೀವು ಹೊರಗೆ ಹಾಕಿದ್ರೆ ನನಗೆ ಯಾವ್ದು ಗೊತ್ತಿಲ್ಲ ಅಂತ ನೀವು ಮಾಡ್ಕೊತ ಹೋಗ್ಬಿಡ್ರಿ. ಇದನ್ನ ಈ ಇದನ್ನ ಒಂದ್ 90,000 ರೂಪಾಯಿ ಸಾಲ ತೆಗೆದ ನಾ ಈಗ. ಎರಡ್ರ ಬಡ್ಡಿ ಹಂಗ ಅದನ್ನ ಕೊಡವ ಯಾವ? ಹೋಗುವಂಗ ಇಲ್ಲಿಂದ. ನನಗೆ ಯಾವ ದಾರಿ ತೋರ್ಸ ಹೋಗ್ಬೇಕು ನೀವಿಂದ.
ನೀರು ಬರ್ಲ, ನೀರು ಬಂದ್ರು ಎದ್ದು ಹೋಗುದಿಲ್ಲ.
ಈಗ ನೀರಿನ ಮಗ್ಲನ ಕೂತ್ರ ನಾ ಈಗ ಇಲ್ಲ ನುಗ್ಸ ಹೋಗ್ಬಿಡ್ರಿ.
ನಾ ಎದ್ದು ಹೋಗುದಿಲ್ಲ.
ನಾ ಎದ್ದ ಹೋಗುದಿಲ್ಲ. ಏನ್ ಮಾಡ್ತೀರಿ ಮಾಡ್ರಿ. ನಾನು
ನಿಮ್ಮ ಹೆಸರು ರೀ?
ಸಿದ್ದಪ್ಪ ಹೋದ್ರ ಮಟ್ಟಿರಿ.
ಯಾವ್ರು?
ಕಾತ್ರಿಕಿರಿ.
ಎಷ್ಟು ಎಕರೆ?
ಇದು 1 ಎಕರೆ 30 ಗುಂಟೆ ರೀ. ಇನ್ನ ಹೆಂಗಪ್ಪ ಮುಳುಗಡ್ ದುಡ್ಡು ಬಂದೈತಿ, ನನಗೆ ಯಾವ್ದು ಗೊತ್ತಿಲ್ಲ ಅಂತೇಳಿ ಹಾರಿಸುಗಿ ಹೊಕ್ಕಿನಿ. ಇವತ್ತು ನೀ ನನ್ನ ಏನು ನನಗೆ ಸಕ್ಸಸ್ ಕೊಟ್ಟು ಹೊಕ್ಕಿ ಹೋಗಬೇಕ. ಹಂಗ ದಾರಿನ ಕೊಡುದಿಲ್ಲ. ಇಲ್ಲ ಇಲ್ರಿ.
ಆಯ್ತು.
ಅದಕ್ಕೊಂದಿಟ್ಟ ಐತ ಇಲ್ರಿ.
ಆಯ್ತು.
ಈಗ 90,000 ರೂಪಾಯಿ ಖರ್ಚಾಗೈತಿ, ಯಾವ ಕೊಡೋ ಇದನ್ನ?
ಮತ್ತು 15,000 ರೂಪಾಯಿ ಕೊಟ್ಟು ಹೋದ್ರೆ ಏನಾಗದ?
ಹಾ, ಈಗ ಎಲ್ಲಾರು ಒಂದು 13,000 12,000 ಪರಿಹಾರ ಬಿಟ್ರೆ ಪುರೋಟ ಐತಾರ ನನಗ.
ಈಗ
10,000 15,000 ರೂಪಾಯಿ ಎಕರೆ ಕೊಟ್ಟು ಹೋಗ್ತಾರೆ.
ಹಾ, ಬರೇ ಒಂದು ಗುಳಿಗೆ ಕೊಟ್ಟಂಗ ಮಾಡ್ತೀರಿ ನನಗ.
ಗುಳಿ ಅಲ್ರ ಮಾಡಿದ ಉಪಚಾರ ಆಗಂಗಿಲ್ರಿ ಈ ಥರದ.
ಒಟ್ಟು ಒಟ್ಟು ಯಾರೊಬ್ರು ಒಬ್ರು ಮಾತಾಡ್ರಿ, ಯಾರು ಮಾತಾಡ್ರಿ.
ಅದನ್ನ ಹೇಳ್ರಿ ನನಗ. ಇಲ್ಲೇ ನೀವು ನೀರಾಗ ನುಗ್ಗಿಸ್ಬಿಡ್ರಿ ನನ್ನ. ಇಲ್ಲಿಕೊಂದು ಹಗ್ಗ ಕೊಟ್ಟು ಹಚ್ಕೊಡ್ರಿ ನೀವು ನನ್ನ.
ಬರ್ತೀರಿ, ನೋಡ್ಕೋತೀರಿ, ಹೊಕ್ಕಿರಿ. ನಾ ಬಿಡ್ಬೋದು ಅಲ್ಲಿಂದ. ಬರೀ ಒಂದು 6,000 6,000 7,000 ಪರಿಹಾರ ಹಣ ಕೊಟ್ರಿ ಏನಾಗುದು ನಂದು?
6,000 ಬರೀ ಈಗ 10,000 ಆಕತ್ರಿ.
ಈಗ 91,000 ಬಂದತ್ರಿ ಹಚ್ಚಿಟ್ಟಿನಿ ಇದನ್ನ. ಈಗ ಒಂದು ನೀ ಎಲ್ಲ ಇಲ್ಲಿ ಬರ್ಕೊಂಡ್ ಹೋಗಿ ಒಂದು 13-12 ಸಾವಿರ ರೂಪಾಯಿ ಪರಿಹಾರ ಹಣ ಬಿಡ್ತಿ. ನನ್ನ ಪರಿಸ್ಥಿತಿ ಏನಾಕತ್ ನಂದು?
ಆಯ್ತು, ಓಕೆ.
ಸತ್ರ ಸತ್ ನೀ ಸತ್ರ ಏನ್ ಮಾಡೋ ಅನ್ನೋರಲ್ರಿ ನೀವು.
ಹಂಗೆಲ್ಲ ಹೇಳುದು ಒದಳದ ಅರ್ಥೈತೆ, ನಾವು ಸರ್ವೆ ಮಾಡ್ತೀವಿ, ಪರಿಹಾರ ಸಿಗ್ತೈತೆ.
ನಮ್ಗೆ ತ್ರಾಸ ಐತಿ ಒದ್ರಾಡ್ತೀವಿ. ನಮ್ಗೆ ತ್ರಾಸ ಇರ್ಲಿಕ್ಕೆ ನೀವಾರ ಯಾಕೆ ನೀವು ಇಲ್ಲಿ ಬರ್ತೀರಿ?
ಹಾ ಹಾ,
ನಾವ್ರ ಯಾಕೆ ನಿಮ್ಗೆ ಕರ್ಸಿವಿ ಸರ?
ಸಮಾಧಾನ ಇಟ್ಕೋಬೇಕು ನೀವು.
ಸಮಾಧಾನ ಆದ್ರ ಸಾಂಗ್
ಸಮಾಧಾನ ಅಲ್ಲ
ನಾವು
ಇರ್ತೈತ್ರಿ.
ಸರ್, ತ್ರಾಸ ಭಾಳ ಆ ಸಂಬಂಧ ನಿಮ್ಗೆ ಮಾತಾಡೋದಲ್ಲ
ನೋಡಾಕ ಬಂದೀವ್ರಿ,
ಇವತ್ತು
ಸಾಂಗ್ ಐತಿ.
ನೋಡಾಕ.
ನಮ್ಮ ಪರಿಸ್ಥಿತಿ ಇವತ್ತು ಹೊತ್ತು ಮುಳುಗೊಡ್ದು ಏನಾಕತ್ರಿ?
ನೀವು
ಅಲ್ಲಿ ಕಿಶೆ ಇಟ್ಕೊಂಡ್ ಬಂದ,
ಏನು ಮಾತಾಡಿಲ್ರಿ
ಆಗ ಒಂದರ ಸೆಕೆಂಡ್ದಾಗ
ಕಿಶೆ ಇಟ್ಕೊಂಡ್
ನಾನು ಬಂದೀನಿಲ್ಲ.
ನೀವು ಫೋಟೋ ಹೊಡ್ಕೊಡ್ದ ಮಾರಿಗೆ ಮಾರಿ ನೀರು ಸರಿತ್ರಿ,
ಏನು ಮಾತಾಡಿಲ್ರಿ.
ಈಗ ನಾ
ನಿಮಗ್ ಮಾತಾಡಕ್ ಏನಂತ ಮಾತಾಡ, ನಿಮಗ್
ಸರ. ನಿಮ್ ಈಗ ಈಗ ತಿಂಗಳಿಂದ ಬರ್ತೈತಿ.
ಮಾರಿಗೆ ಮಾರು ಸರಿತ್ರಿ.
ಏನ್ ಮಾತಾಡೈತ್ರಿ ಆಧಾರ ಬೇಕಲ್ಲ.
ಇವತ್ತು ನಾವು ಹೋಗಿ ಎಲ್ಲಿ ಕುಂದ್ರು ನಮ್ಗೊಂದು ಮ್ಯಾಟ್ ತೋರಿಸ್ಬಿಡ್ರಿ.
ನಿಮ್ಗೆ ತೋರಿಸ್ತೀನಿ.
ಅಷ್ಟು ಮಾಡ್ರಿ.
ಆಟ ಮಾಡ್ರಿ. ನಿಮ್ ನಿಮ್ ಏನ್ ತ್ರಾಸ ಐತಿ ನಾ ಕೊಡ್ತಾನಂದ್ರ ಕೊಡ್ತಂದ್ರ ಮುಗಿದ್ ಹೋಯ್ತ್ರಿ.
ಹಾ ಸಾಕು. ಏ ಯಾರು ಏನು ಮಾತಾಡಕ್ ಹೋಗ್ಬೇಡ್ರಿ ಇನ್ನ.
ನೀವು ಹ್ಯಾಂಗ ಗೊತ್ತ, ನಮ್ಮ ಜೊತೆ ನೀವು ಸಹಕಾರ.
ಹಾ, ಏ ಏನು ಮಾತಾಡಕ್ ಹೋಗ್ಬೇಡ್ರಿ.
ನಿಮ್ ತ್ರಾಸ ಐತೆ,
ನಾವೇನು
ಹಾ,
ನಾವ್ ನಿಮ್ ತ್ರಾಸ ನಾ ನೋಡ್ಕೋತ್ರಪ್ಪ.
ಯಾರು ನನ್ನ ಜಾಗದಾಗ ನೀವು ಇದ್ರು ಸರ್, ಪರಿಸ್ಥಿತಿ ಎಲ್ಲ ಇದೇ ಇರುಲ್ಲ.
ನಾ
ಏ ಏನು ಮಾತಾಡ್ರ ತೋರ್ಸ್ತೀವಿ ಅಂದ್ರ ಬಗೆಹರ್ದತ್ತೆ.
ನಾ ಕಿಶೆದಾಗ ಇಟ್ಕೊಂಡ್ ಬಂದನಂದ್ರ ನಿಮ್ ಚಾರ್ಜ್ ಏನಾಗ್ತೈತ್ರಿ?
ಸದಾ ಪರಿಹಾರ ಕೊಟ್ಟು ಹೋಗ್ತೀವಿ.
ಇನ್ನ ನೀರ್ ಪೂರಾ 100ಕ್ಕೆ 100 ಏರ್ತತೆ ನೋಡಿಲ್ಲ.
ನಾವ್ ನಾವ್ ರಾತ್ರಿ ಸತ್ತೀವಿ, ಸತ್ರ ನಾ ಏನ್ ಮಾಡೋಪ್ಪ
ಪೂರಾ
ಪರಿವಾರ ಬ್ಯಾಡ್ರಿ ನಮಗ,
ಅನ್ನೋರಲ್ರಿ ನೀವು.
ಅವರೆಲ್ಲ ನೀರ್ ಸವಕಲ್ ತರ್ತಾರ,
ಪರಿವಾರ ಬ್ಯಾಡ್ರಿ ನಮಗ.
ಹಾ, ಹೆಂಗ್ರಿ?
100ಕ್ಕೆ 100 ಏರ್ತತೆ.
ಸುರುಳಿ ಸುರುಳಿ ಸ್ಥಳಕ್ಕೆ ಹೋದ್ ನಿಲ್ಸ್ರಿ ಅಂತ ಹೇಳಿವ್ರಿ.
ಇವು ಮನಿಗಳಂತೂ ನೀರಾಗ ನಿಂತ್ರ ಹೌದಲ್ಲ.
ಇನ್ನೂ ಹೊಳಿ ಬರಂಗಿಲ್ಲ, ಇರ್ಲಿ ಅಂದ. ನಾ ಹೆಲಿಕಾಪ್ಟರ್ ತರ್ತನಂದ್ರಿ.
ನಾ ಎಲ್ಲ ನೋಡ್ತೀವಿ.